ಹೂವು ಕೊಟ್ರಲ್ಲ ದೇವರು, ರಾಯರ್ ಫೋರ್ಟ್ನಿಂದನೇ ಹೂವು ಬಿದ್ದಿದ್ದಕ್ಕೆ ತುಂಬ ಖುಷಿ ಆಯಿತು ಸರ್.
ಹಾಂ ಹಾಂ ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಹಾಂ ಮೇಡಮ್, ನಿಮ್ಮ ಹೆಸರು madam?
Shanta sir,
Shanta madam. Madam, ನೀವು ಎಲ್ಲಿಂದ ಬಂದಿದ್ದೀರಾ?
ಚಂದಾಪುರ.
ಚಂದಾಪುರ ಅಂದರೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಮೇಡಮ್ ಇಲ್ಲಿಂದ?
ಮೂವತ್ತು ನಲ್ವತ್ತೈದು ಕಿಲೋಮೀಟ್ರ್ ಆಗುತ್ತೆ ಸರ್.
ನಲವತ್ತೈದು ಕಿಲೋಮೀಟ್ರು. ನೀವು ನಮ್ಮ ವರ್ಕ್ಸ್ ಎಲ್ಲ ಎಲ್ಲಿ ನೋಡಿದ್ರಿ ಮೇಡಮ್?
ಇನ್ಸ್ಟಾಗ್ರಾಮಲ್ಲಿ ನೋಡಿದೆ ಸರ್.
ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರಿ. ನೀವು ಅಷ್ಟು ದೂರದಿಂದ ಬಂದಿದ್ದೀರಾ.
ಹ್ಞೂ, ತುಂಬ ಚೆನ್ನಾಗಿ ಬಂದಿದೆ ಸರ್, ತುಂಬ ಚೆನ್ನಾಗಿ ಬಂದಿದೆ.
ಇವಾಗ ನಿಮಗೆ ವರ್ಕ್ ನೋಡಿದ್ಮೇಲೆ ನಿಮಗೆ ಯಾವ ಥರ ಫೀಲ್ ಆಯಿತು? ಚೆನ್ನಾಗಿ ಬಂದಿದೆಯಾ?
ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸರ್ ನಿಮ್ಮ ಕೈನಿಂದ tattoo.
Okay madam, thank you. ಮತ್ತು ಇವತ್ತು ನಿಮಗೆ ಕಣ್ಣಲ್ಲಿ ಸ್ವಲ್ಪ ಆನಂದ ಬಾಷ್ಪ ಕೂಡ ಬಂತು.
Thank you sir. ಹೌದು ಸರ್, ಹೂವು ಕೊಟ್ರಲ್ಲ ದೇವರು, ರಾಯರ್ ಫೋರ್ಟ್ನಿಂದನೇ ಹೂವು ಬಿದ್ದಿದ್ದಕ್ಕೆ ತುಂಬ ಖುಷಿ ಆಯಿತು ಸರ್.
ಹಾಂ ಹ್ಞೂ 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 ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಫಸ್ಟ್ ಟೈಮ್ ಇದಾಗಿರೋದು, ಅದು ನಿಮಗೆ ನಿಮಗಾಗಿದೆ.
ಹ್ಞೂ, ಹೌದಾ ಸರ್? ಹ್ಞೂ, ಹೌದು ಸರ್.
ನನಗೂ ತುಂಬ ಖುಷಿ ಆಯಿತು.
ಹಾಂ, ಹೌದು ಸರ್, ನಮ್ಮ ಜೊತೆ ಯಾವಾಗಲೂ ಇರ್ತಾರೆ ಸರ್ ರಾಯರು.
ರಾಯರು ಇಲ್ಲೇ ಹೂವು ಕೊಟ್ಟರು ನಿಮಗೆ.
ನಿಮ್ಮ ಜೊತೆನೂ ಇದ್ದಾರೆ ಸರ್.
ಹೌದು madam.
ನಿಮ್ಮ ಜೊತೆ ಇರೋದಕ್ಕೆ ಇಷ್ಟು ಚೆನ್ನಾಗಿ ಬರ್ತಾ ಇರೋದು.
Thank you madam, thank you so much. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ಅವರು ಅವರು ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ.
ಹ್ಞೂ, ಹೌದು ಸರ್, ಅವ್ರು ನಮ್ದವ್ರನ್ನ ಯಾರನ್ನೂ ಕೈ ಬಿಡಲ್ಲ ಸರ್ ರಾಯರು.
ಹೌದು ಮೇಡಮ್, ಅದಂತೂ ಪಕ್ಕ. Thank you madam, ಒಳ್ಳೇದು.